ನಿಮ್ಮ ಮಕ್ಕಳು Pepsi, Coke, Mirinda ಕುಡಿತಾರಾ? ಕುಡಿದ ಕುಡಿತಿದ್ದಾರೆ ಅಂದ್ರೆ ಈ ವಿಡಿಯೋ ಫುಲ್ ನೋಡಿ. ಯಾಕಂದ್ರೆ ಸುಮಾರು ಮನೆಗಳಲ್ಲಿ ಒಂದು ಹ್ಯಾಬಿಟ್ ಆಗ್ಬಿಟ್ಟಿದೆ. ಸರ್, ನನ್ನ ಮಗ Pepsi ಇಲ್ಲದೆ ಊಟ ಮಾಡಲ್ಲ ಸರ್, ಊಟ ಮಾಡಿದ್ಮೇಲೆ Pepsi ಬೇಕು ಸರ್, ಊಟ ಮಾಡಿದ್ಮೇಲೆ Coke ಬೇಕು ಸರ್, ಅದು ಬೇಕು ಸರ್, ಇದು ಬೇಕು ಸರ್ ಅಂತ ಇಲ್ಲಿ ಪ್ರತಿ ತಿಂಗಳು ಪ್ರತಿ ತ್ರೀ ಮಂತ್ಸ್ ಬರ್ತಾ ಇದ್ದಾರೆ. ಸಿವಿಯರ್ ಗ್ಯಾಸ್ಟ್ರೈಟಿಸ್ ಆಗಿದೆ, ಹೊಟ್ಟೆ ಹಾಳಾಗಿ ಸುಟ್ಟೋಗ್ತಾ ಇದೆ. ಸಿ, ಇದು Pepsi ಇರಲಿ, ಏನೇ ಇರಲಿ, ಇದೆಲ್ಲ ಕಾರ್ಬೋನೇಟೆಡ್ ಡ್ರಿಂಕ್ಸ್. ಕಾರ್ಬೋನೇಟೆಡ್ ಡ್ರಿಂಕ್ಸ್ ಏನು ಮಾಡ್ತವೆ ನಿಮ್ಮ ಬಾಡಿಗೆ? ಇದು ನಾನು ಹೊಸ ವಿಷಯ ಅಲ್ಲ, ನಾನು ಹೇಳಬೇಕು ಅಂತ ಇಲ್ಲ, ಬಟ್ ಹೇಳ್ತಾ ಇದ್ದೀನಿ ಕೇಳಿ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನಿಮ್ಮ ಒಳಗಿನ ಸಿಸ್ಟಮ್ನ ವೀಕ್ ಮಾಡುತ್ತೆ, ಗ್ಯಾಸ್ಟ್ರೈಟಿಸ್ ಮಾಡುತ್ತೆ, ಹಂಗರ್ ಹೊಟ್ಟೆ ಹಸಿವು ಕಡಿಮೆ ಮಾಡುತ್ತೆ, ಆಮೇಲೆ ಬೋನ್ಸಿಗೂ ತೊಂದರೆ, ಅವರಿಗೆ ಬ್ರೈನ್ ಡೆವಲಪ್ಮೆಂಟ್ ಆಗ್ತಿರುತ್ತೆ ಮಕ್ಕಳಲ್ಲಿ, ಎಸ್ಪೆಷಲಿ ಫೈವ್ ಇಯರ್ಸ್ ತನಕ, ಸಿಕ್ಸ್ ಇಯರ್ಸ್ ತನಕ ಬ್ರೈನ್ ಡ್ಯಾಮೇಜ್ ಮಾಡುತ್ತೆ. ಬೇರೆ ಫುಡ್ ತಿನ್ನೋ ಕ್ರೇವಿಂಗ್ಸ್ ಬರಲ್ಲ, ಬರೇ ಅದಿರಬೇಕು, Pepsi ಇರಬೇಕು, Coke ಇರಬೇಕು ಅಂತಂದ್ರೆ ಇದು ಡಿಸ್ಟ್ರಾಯ್ ಮಾಡ್ತಾ ಇದೆ ಮಕ್ಕಳ ಹೆಲ್ತ್ನ, ಮಕ್ಕಳ ಲೈಫ್ನ. ದಯವಿಟ್ಟು ನೀವು ನಿಮ್ಮ ಮನೆ ರೆಫ್ರಿಜರೇಟರ್ ಇಟ್ಟಿದ್ದೀರಲ್ಲ, ಅದು ಸ್ಟಾಪ್ ಮಾಡಿ. ನಾವೇನು ಹೇಳ್ತೀವಿ, ಸರ್ ಅವ್ನು ಕುಡಿತಾನೆ ಕುಡಿತಾನೆ, ಎಲ್ಲಿಂದ ಕುಡಿತಾನೆ, ಯಾರು ಕುಡ್ತಾ ಇದ್ದಾರೆ? ನಾವೇ ತಾನೆ, ಪೇರೆಂಟ್ಸ್ ತಾನೆ. When we change, our children will change, the entire domestic environment will change. ನಾವು ಚೇಂಜ್ ಮೇಕರ್ಸ್ ಆಗಬೇಕು ಪೇರೆಂಟ್ಸ್ ಆಗಿ. ನಾವು ಹೆಲ್ದಿ ಹ್ಯಾಬಿಟ್ ಶುರು ಮಾಡಿದ್ರೆ ಅವ್ರು ನಮಗೆ ಕಾಪಿ ಮಾಡ್ತಾರೆ. ನಾವೇ ಅದಕ್ಕೆ ಸ್ವಲ್ಪ ಅಡಿಕ್ಟ್ ಆಗಿಬಿಟ್ಟು ರೆಗ್ಯುಲರ್ ಕುಡಿ ನಾವು ಹಚ್ಕೊಂಡು ಕುಡಿತೀವಿ, ಅವ್ರು ಕುಡಿಬಾರ್ದು ಅಂದರೆ ಅದಾಗಲ್ಲ. ಕಿಲಾಡಿ ಇಬ್ರು ಹೆಂಗಿದೆ ನೋಡಿ, ಕಿಲಾಡಿಗಳು ಇವರು. ಫ್ರಿಜ್ಜು ಎಲ್ಲಿ ಫ್ರಿಜ್ ತೊಗೊಂಡೋಗಿ ನೀವು ಅವಚಿಟ್ರು ಎತ್ಕೊಂಡು ಫ್ರಿಜ್ ಓಪನ್ ಮಾಡ್ತಾರೆ ಇವರು. ಅಷ್ಟು ಸ್ಮಾರ್ಟ್ ಆ್ಯಂಡ್ ಇಂಟೆಲಿಜೆಂಟು. ಆ ಇಂಟೆಲಿಜೆನ್ಸ್ Pepsi ಕುಡಿದು ಬಂದಿಲ್ಲ, ಬಟ್ ಅದು ಸ್ಟಾಪ್ ಮಾಡಿದ್ರೆ ಕುಡಿಯೋದು ಇನ್ನೂ ಸ್ಮಾರ್ಟ್ ಆಗ್ತಾರೆ. ಸೊ ದಯವಿಟ್ಟು my humble request to parents is carbonated drinks till fifteen years ಅಂತೂ ಕೊಡಬೇಡಿ. It will destroy their brain, their system, their health and their life. ಇವತ್ತಿಂದ ನಾನು ನಿಮ್ಮ ಮನೆಯಲ್ಲಿ C C T V camera fit ಮಾಡಿದ್ದೀನಿ <laughs> ಅಲ್ಲ, ಮಾಡಿದ್ದೀನಿ. ಯಾವನಾರು ಫ್ರಿಜ್ ಹತ್ರ ಹೋಗಿ ತೆಗಿಬೇಕು, ಅಲ್ಲಿಂದ ನಾನು ಅನೌನ್ಸ್ಮೆಂಟ್ ಬರುತ್ತೆ, ಬಿಗ್ ಬಾಸ್ ಬಿಗ್ ಬಾಸ್ ನೋಡ್ತಾ ಇದ್ದಾರೆ, ಯಾರು ಅದು Pepsi ಮುಟ್ಟಿದ್ದು ಅಂತ. ಅಲ್ಲಿಂದ ಲ್ಯಾಂಡ್ ಮಾಡ್ಬಿಡ್ತೀನಿ, ನಿಮ್ಗೆಲ್ಲ ಎತ್ಕೊಂಡೋಗ್ಬಿಡ್ತೀನಿ ಅನ್ಕೊಂಡ್ರೆ ನೀವು ಕಿಲಾಡಿಗಳು ನೀವು. ಆಯ್ತು, ಹೋಗಿ ಮನೆಗೆ ಹೋಗಿ ಈಗ.